ಯೋಗಿಗಳ ಅಡದಾವರಗಳಲ್ಲಿ ಅನಂತ ಅನಂತ ದೀರ್ಘದಂಡ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಪರಮ ಪೂಜ್ಯ ಜ್ಞಾನಯೋಗಿ ಸಿದ್ದೇಶ್ವರ ಅಪ್ಪಾಜಿಯವರ ದಿವ್ಯ ಚರಣಕಮಲಗಳಲ್ಲಿ ಅನಂತ ಅನಂತ ದೀರ್ಘದಂಡತ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಈ ಗ್ರಾಮದ ಅಧಿದೇವತೆಯಾದ ಬಸವನ ದೇವರಲ್ಲಿಯೂ ಅನಂತ ಅನಂತ ದೀರ್ಘದಂಡತ ಭಕ್ತಿಯ ನಮನಗಳನ್ನು ಸಲ್ಲಿಸಿ ತಮ್ಮೆಲ್ಲರಿಗೂ ವಂದನೆ. ಈ ಭಾರತ ತುಂಬ ಎಲ್ಲ ಈ ಶ್ರಾವಣ ಮಾಸ ಬಂತಂದ್ರ ಒಂದ ತರ ವಿಶೇಷ ಹಬ್ಬ ಇದು. ಎಲ್ಲ ಹಬ್ಬಗಳು ಭಿನ್ನ ಭಿನ್ನ ಇದ್ರ ಈ ಹಬ್ಬ ಮಾತ್ರ ಭೂಮಿಲಿಂದ ಹಿಡ್ಕೊಂಡು ಪಶು ಪಕ್ಷಿ ಪ್ರಾಣಿಗಳಿಂದ ಎಲ್ಲ ಹಿಡ್ಕೊಂಡು ಮಾನವರ ಮಟನು ಇದು ಶ್ರಾವಣ ಮಾಸ ಅಂದ್ರ ಅತ್ಯಂತ ಉತ್ತಮವಾದ ಮಾಸ. ಯಾಕೆ ಇದಕ್ಕೆ ಇಷ್ಟು ಹಿಂದಿನ ಹಿರಿಯರಾಗಲಿ ಹಿಂದಿನ ಋಷಿಮುನಿಗಳಾಗಲಿ ಇಷ್ಟು ಪ್ರಶಸ್ತಿ ಗೌರವ ಯಾಕೆ ಕೊಟ್ರಂದ್ರ ಅಷ್ಟು ಶಕ್ತಿ ಇದಕ್ಕದ. ಯಾಕಂದ್ರ ನಾವು ಹಳ್ಳಿಯಲ್ಲಿ ಇರೋರು ಅಥವಾ ಹೊಲಮನೆ ಕೆಲಸ ಮಾಡೋರು ವರ್ಷ ಪರ್ಯಂತರ ಪೂರ್ತಿ ನಮಗ ಶ್ರವಣ ಮಾಡಾಕ ಆಗಂಗಿಲ್ಲ. ಶ್ರವಣ ಅಂದ್ರೆ ಕೇಳೋದು, ಹುಡುಗರ ಮಾತಾಡಬೇಡ. ವರ್ಷ ತುಂಬಂಕಿರ ನಮಗ್ ಕೇಳಕ್ ಆಗ್ಲಿಲ್ಲ ಅಂದ್ರು ಕಡೇ ಪಕ್ಷ ಇದು ಒಂದು ತಿಂಗಳರ ನಿರಂತರ ಕೇಳುವಂತದ್ದು ಒಂದು ಭಾಗ್ಯ ಸಿಗ್ ಸಿಗುವಂಗ ಮಾಡಿಕೊಟ್ಟು ಹೋದ್ರು. ಆದ್ರೆ ಎಷ್ಟು ಊರಾಗ ಈಗ ಸುತ್ತಮುತ್ತಲ ಊರಾಗೂ ಇಲ್ಲ, ನಿಮಗಿಂತ ದೊಡ್ಡ ದೊಡ್ಡ ಊರದಾವ, ಆ ಊರಾಗೂ ಸತ್ಸಂಗ ಇಲ್ಲ. ಇಲ್ಲಿ ಕಮಿಟಿಯರಾಗಲಿ ಹಿರಿಯರಾಗಲಿ ನಾನು ಪ್ರತಿ ವರ್ಷ ಕೇಳ್ತಾ ಇರ್ತೇನೆ, ಇಲ್ಲಿ ಇಲ್ಲಿದು ನಿಮ್ಮದು ಪ್ರವಚನ ನಡೆದ ಹತ್ತು ವರ್ಷದ ಮ್ಯಾಗ ಅಥವಾ ಅಮೃತಾನಂದರು ಅವರೆಲ್ಲ ಅವ್ರಕೊಂತ, ಆದ್ರೆ ಪ್ರವಚನ ಮಾತ್ರ ತಪ್ಸಿಲ್ಲ. ಯಾಕಂದ್ರ ಇದ್ರಲಿಂದನ ಜೀವನ ನಮ್ದು ಭವಬಂಧದಿಂದ ಬಿಡುಗಡೆ ಆಗ್ಬೇಕಾಗಿತ್ತಂದ್ರ ಇಂಥ ಸತ್ಸಂಗದಿಂದ ನಮಗ್ ಬಿಡುಗಡೆ ಆಗುದಿಲ್ಲ ಹೊರತು ಇನ್ ಯಾವುದ್ರಲಿಂದನೂ ಅಲ್ಲ. ನಮ್ಮಲ್ಲಿ ಬೇಕಾದಷ್ಟು ಭೂಮಿ ಇರಬಹುದು, ಸಂಪತ್ತಿರಬಹುದು, ಬಂಧು ಬಳಗ ಇರಬಹುದು, ಆದ್ರ ಬಂಧನ ಕಳೆಯುವುದು ಅಲ್ಲಿಲ್ಲ. ಮತ್ತು ಅದು ಸತ್ಸಂಗತಿನೇ ಬರ್ಬೇಕು. ಇವೆಲ್ಲಾರು ಎಲ್ಲ ಎಲ್ಲಿ ಎಷ್ಟು ಮನೆಯಾಗ ಸಿಗ್ಬೋದು, ತಂದೆ ತಾಯಿ ಯಾರು ಹೇಳ್ಕೊಡ್ಬೋದು? ಅವರೆಲ್ಲ ಕಲಿಸುದೇನಂದ್ರೆ ಜೀವನಕ್ಕೆ ಏನು ಉಪಜೀವನಕ್ಕೆ ಏನ್ ಬೇಕಾಗೈತಿ ಅವನ್ನೆಲ್ಲಾ ಕಲಿಸ್ಕೊಡ್ತಾರ. ಉದ್ಯೋಗಕ್ಕ ಅಥವಾ ಹೊರಗೆ ನೌಕರಿಗೂ ಎಲ್ಲಿ ಏನ್ ಬೇಕಾಗೈತಿ ಎಲ್ಲಾ ಕಲಿಸ್ಕೊಡ್ತಾರ. ಆದ್ರೆ ಮುಕ್ತ ಆಗೋದು ಗುರುಗಳ ಕಡೆನೆ. ಎಲ್ಲೇ ಒಂದು ಮನ್ಯಾಗ ಸಂಸ್ಕಾರ ಇದ್ದ ಮನ್ಯಾಗ ಈ ರೀತಿ ತಿಳಿಸ್ಕೊಟ್ಟಿರ್ಬೋದು, ಆದ್ರೆ ದರೊಂದು ಮನ್ಯಾಗನು ಸಿಗಂಗಿಲ್ಲ ಇದು.
ಅವ್ರು ಎಲ್ಲೇ ಒಬ್ರು ಅಂತವ್ರು ನೂ ನೂರಕ್ಕೆ ಹತ್ತು ಮನಿ ಸಂಸ್ಕಾರ ಇದ್ದ ಮನಿ ನೂರಕ್ಕೆ ಹತ್ತು ಮನಿ ಸಿಗೋದು. ಧರ್ಮದ ಮನೆಗೂ ಎಲ್ಲಿ ಹಿಂಗ ಸಂಸ್ಕೃತ ಅಥವಾ ಇಂಥ ಸತ್ಸಂಗದಲ್ಲಿ ಭಾಗಿಯಾಗಿ ನುರ್ತವ್ರು ಅಥವಾ ಪಳಗದವ್ರು ಅದನ್ನ ದಿನನಿತ್ಯ ತಮ್ಮ ಮನೆಗೆ ಮನ್ಯಾನ ಮಂದಿಗೆಲ್ಲ ಕುಂಡ್ರಿಸ್ಕೊಂಡು ಹೇಳೋರು ಎಲ್ಲಿ? ನಾವ ಒಂದು ನಲ್ವತ್ತು ವರ್ಷದ ಹಿಂದೆ ನೋಡಿದಾಗ ನಮ್ಮಲ್ಲಿ ಹಿರಿಯರ ಮನ್ಯಾಗನ ನಾಲ್ಕು ಗಂಟೆಗೆ ಆಳ ಬಂದ್ರ ಮೊದಲು ಹಕ್ಕಿಯಾಗಿ ಬಿಡ್ತಿದ್ದಿಲ್ಲ ಅವ್ರನ್ನ. ಮೊದಲ ಕುಂಡ್ರಸ್ಕೊಂಡ್ರೆ ನಾಲ್ಕರಿಂದ ಐದರ ಮಟ್ಟ ಪ್ರವಚನ ಮನ್ಯಾಗ. ಅಷ್ಟೆಲ್ಲ ಮುಗದಿಂದ ಮುಂದೆ ಅವ್ರ ವ್ಯವಸಾಯಕ್ಕೆ ಹೋಗೋದು. ಮೊದಲು ಪ್ರವಚನ ತಪ್ಪಿಸಿದ್ರು ಅವತ್ತಿನ ಕಷ್ಟನ ಬಾಳ ಅವ್ರಿಗೆ. ಅರವತ್ತು ಕೂರಿಗೆ ಜಮೀನದಾರ ಒಬ್ಬ ಏನು ಮಲ್ಲಿಕಾರ್ಜುನ ಅಪ್ಪರು ಗುರುಗಳು ಅದಾರ, ಗುರುಗಳು ಶಿವಾನಂದರು, ಅವ್ರು ಒಂದು ಮನ್ಯಾಗ ಇದ್ಕೊಂಡು ಪ್ರವಚನ ಮಾಡಿ ಅಲ್ಲೆಲ್ಲ ಸಂಸ್ಕಾರ ಕೊಟ್ಟಿದ್ರು. ಅದು ನಿರಂತರ ಆ ಮನ್ಯಾಗ ಪ್ರವಚನ ನಡೀತಿತ್ತು. ಬೆಳಗಿನ ಜಾವ ನಾಲ್ಕು ಗಂಟೆಗೆ, ಮುಂದೆ ಸಾಯಂಕಾಲ ಆರು ಗಂಟೆಗೆ. ಒಬ್ಬ ಆ ಮನ್ಯಾಗ ಐದಾರು ಮಂದಿ ಅಣ್ತಮ್ರು, ಐದು ಮಂದಿ ಅಣ್ತಮ್ರು. ಅದ್ರಾಗ ಒಬ್ಬವ ದೊಡ್ಡ ದೊಡ್ಡ ಎತ್ತು ಮನ್ಯಾಗ ಅರವತ್ನಾಲ್ಕು ಜಮೀನ್ ಅಂದ್ರ ಮನಿ ತುಂಬ ಹದಿನಾರು ಹದಿನೆಂಟು ಇಪ್ಪತ್ತು ಎತ್ತು, ಅವು ದಷ್ಟಪುಟ್ಟವಾದ ಎತ್ತು. ಅವ ಬೆಳಗಿನ ಜಾವ ಪ್ರವಚನ ಮುಗಿಸ್ಕೊಂಡು ಹೊಲಕ್ಕೆ ಹೋಗ್ಬಿಟ್ಟ. ಹೋದ ಸಂಜೆ ಮಟನು ಅವಂಗ ಹೊಲ ಹೊಡೆದಂಗ ಹೊಲ ಹೊಡೆದಂಗ ಉಮೇದರಿ. ಮತ್ತ ಒಳಗ್ ಮನಸ್ಸಿನ್ಯಾಗ ಏನು ಮುಂಜಾನೆ ಏನು ಪ್ರವಚನ ಕೇಳಿದ್ದ ಅದನ್ನ ಮೆಲಕ್ ಹಾಕ್ತಿದ್ದ. ಗಳೆ ಹೊಡೆದಿದ್ದ ಅವ್ನ್ ಗೊತ್ತಾಕಿದ್ದಿಲ್ಲ. ಅಷ್ಟು ಒಳಗ ಮನುಷ್ಯನ ಕೆಲಸ, ಹೊರಗ ವ್ಯವಸಾಯದ ಕೆಲಸ. ಹಿಂಗ ಮುಗಿಸ್ಕೊಂಡು ಸಂಜೆ ಆರು ಆರೂವರೆ ಮಟ್ಟ ಗಳೆ ಹೊಡೆದು ಮನೆಗೆ ಬಂದ. ಅಷ್ಟೊತ್ತಿಗೆ ಪ್ರವಚನ ಮುಗಿದು ಹೋಗಿತ್ತು. ಬಂದ ತಾಯಿಗೆ ಹೇಳ್ದ, ಇವತ್ತು ನಾಲ್ಕು ಎಕರೆ ನಾನು ರಂಟಿ ಹೊಡೆದು ಬಂದೇನೆ ಅಂತ ಹೇಳ್ದ. ಎಷ್ಟ್ರಿ? ನಾಲ್ಕು ಎಕರೆ. ಈಗಿನವ್ರಿಗೆ ಒಂದ್ ಎಕರೆ ಹೋಗಂಗಿಲ್ಲ ಅದು. ಆವಾಗಿನ ಕಾಲಕ್ಕೆ ಅವರು ಎತ್ತನು ಹಂಗಿದ್ರು, ಮನುಷ್ಯರು ಗಟ್ಟುಮುಟ್ಟಿದ್ರು. ಅವರು ನಾಲ್ಕು ಎಕರೆ ನಾಲ್ಕು ಎಕರೆ ರಂಟಿ ಹೊಡೆದು ಬಂದಿದ್ದ. ಅವ್ರ ತಾಯಿ ಕೇಳಿದ್ರು, ಈ ಹೊತ್ತಿನ ಮಟ್ಟ ಅಲ್ಲೇನ್ ಮಾಡಾಕತ್ತಿದ್ದೆ ಅಂತ ಕೇಳಿದ್ರು. ಇಲ್ಲ, ಅದು ಗಳೆ ಹೊಡೆ ಹೊಡೆ ಹೊತ್ನ್ಯಾಗ ನನಗದು ಏನು ಟೈಮ್ ಗೊತ್ತಾಗಿಲ್ಲ, ಪ್ರವಚನ ತಪ್ಪಿಸಿದ್ದು ತಪ್ಪಾಗೈತಿ, ಏನ ನಬೇಡ್ರಿ ನನಗೂ ಗೊತ್ತಾಗೈತಿ ಅಂತ ಅಂತಂದ. ಈಗ ನಾ ನಾಲ್ಕು ಎಕರೆ ಅದ್ರ ಪಟ್ಟ ನಾಲ್ಕು ಎಕರೆ ನಾನು ರಂಟಿ ಹೊಡ್ಕೊಂಡ್ ಬಂದೇನಿ, ಈಗ ಸಂತೋಷ ಆಗ್ತೀನಿಲ್ಲ ಅಂತ ಕೇಳ್ದ. ಅದ್ ಹೆಂಗಾಗೈತೆ ಅಂದ್ರ ತಾಯಿ ಹೆಂಗ್ ಹೇಳಿಲ್ಲ ಅಂದ್ರ, ಪೈಕಿನಾಗ ಬಾಳೆಹಣ್ಣು ಎದ್ದಿ ತಿಂದ್ರ ಹೆಂಗ ಆಕೈತಿ, ಈಗ ಹಂಗಾಗೈತಿ ನೋಡಿ ನಿನ್ನ ಬಾಳೆ ಅಂತಂತ ಕೇಳಿ.
ಮನೆಗೆ ಮಹಾತ್ಮ ಬಂದಾನ, ಅವನ ಸಲುವಾಗಿ ಹತ್ತಾರು ಊರ್ ಮಂದಿ ಇಲ್ಲಿ ಕೇಳಕ್ ನಿನ್ನ ಮನೆಗೆ ಬಂದಾರ, ನೀ ಹೋಗಿ ಹೊಲ್ದಾಗ ಮಾಡೇನಂದ್ರ ಆ ಬಾಳೆ ತಗೊಂಡು ಏನ್ ಮಾಡ್ತೀರಿ? ಅದು ಇವತ್ತಿಲ್ಲ ನಾಳೆ ಮಾಡಾಕ್ ಬರ್ತೈತಿ, ಈಗ ಅದು ಹೋತಲ್ಲ ಆ ತಾಸು, ಅದನ್ನೇನಾದ್ರು ತರಾಕ್ ಬರ್ತೈತೆ ನಿನಗಂತ ಕೇಳಿಲ್ಲ. ಹೆಂಗಿರಬಾರ್ದ ಆ ತಾಯಿ? ಆ ತಾಯಿ ತೀರ್ಕೊಂಡಾಗ ನಾವು ಹೋಗಿದ್ವಿ, ನೂರ ಹದಿನೆಂಟು ಭಜನೆ ಬಂದಿದ್ವು. ಯಾವ ಊರಿಗೆ ಆಮಂತ್ರಣ ಕೊಟ್ಟಿಲ್ಲ. ಆಕಿ ಮಲ್ಲಿಕಾರ್ಜುನ ಅವ ಗುರುಗಳ ಗುರುಗಳಿಗೆ ಪ್ರಸಾದ ಮಾಡಿದ್ದ ತಾಯಿ ಆಕಿ. ಒಂದು ತಿಂಗಳ ಪರ್ಯಂತರ ಶಿವಾನಂದರಿಗೆ ಪ್ರಸಾದ ಮಾಡಿದ ತಾಯಿ. ಆ ಮನೆಗೆ ಹೆಂಗಿದ್ಲಂದ್ರ ದೇವತೆಯಾಗೆ ಬಂದಿದ್ದು. ಗದಗಿನ ಮಠದಾಗ ಎಷ್ಟು ಮಂದಿ ಸನ್ಯಾಸಿಗಳಿಗೆ ಆರಾಮ್ ತಪ್ಪೈತಿ, ಅವ್ರನ್ನಷ್ಟ್ರು ತಂದು ಇಲ್ಲೇ ಹಾಕ್ರಿ, ನಾ ಜೋಪಾನ ಮಾಡಿ ಕಳಿಸ್ತೇನೆ ಅಂತಿದ್ಲು ಶಿವಾನಂದರಿಗೆ. ಅಂತ ತಾಯಿ. ಮತ್ತು ಮನ್ಯಾಗ ಹೆಂಗ್ ಸಂಸ್ಕಾರ ಕೊಟ್ಟಿರಿಬಾರ್ದು. ದಿನನಿತ್ಯ ಎರಡು ಹೊತ್ತು ಪ್ರವಚನ ತಪ್ಪಂಗಿಲ್ಲ. ತಪ್ಪಿದ್ರೆ ಮಾತ್ರ ಇದು ಇನ್ನೂ ನಮ್ಮ ಸರಳ ಭಾಷೆ ಇವು. ಯಾಕಂದ್ರ ಅಪ್ಪವರು ಆ ಟೈಪ್ ಆಗಿ ಹೋಗ್ಯಾರ, ಅವ್ರು ಅಂತಿಂತ ಮಾತು ಬಳಸ್ಲಿಲ್ಲ. ಅವಾಗ ಹಂಗೇನ್ ಇದ್ದಿದ್ದಿಲ್ಲ ಅವ್ರು. ಅವ್ರು ಹೇಳ್ತಿದ್ರು ಅವರು ಅವಾಗಿನ ಭಾಷೆದಾಗನ. ಈಗಿನ ಜನಕ್ಕ ನಿಮಗ ಕಪಾಳಕ್ಕ ಬೆಲ್ಲ ಕೊಟ್ಟು ಹೇಳಿದ್ರೆ ತಿಳಿಯಂಗಿಲ್ಲ, ಬೇಡ, ಹಂಗ ಹೇಳಿದ್ರೆ ತಿಳಿತೈತಿ ಈಗಿನ ಜನಕ್ಕ ಅಂತಂತ. ಅದಕ್ಕೆ ಸರಿಪಜ್ಜ ಅಂದಿಲ್ಲ. ಹರಿದಾಡು ಮನಸ್ಸಿಗೆ ಏನ್ ಹೇಳ್ಯಾರ ಹಿರಿಯರ? ಏನವ್ರು ಯಾಕಷ್ಟು ಅವರು ಕಠೋರ ಶಬ್ದ ಬಳಸಿದ್ರಂದ್ರ ಅವ್ರ ಜೀವಗಳು ಎದರಾಗ ಮಗ್ನ ಆದ್ರಲ್ಲ, ಎದಕ್ಕೆ ಬಂದೇವಿ ಭೂಮಿಗೆ, ಎದಕ್ಕೆ ಬಂದೇವ ಅನ್ನೋದು ಎಲ್ಲಾ ಮರೆತರು. ಈಗ ಸಾಕಷ್ಟು ಸಂತರು, ಋಷಿಮುನಿಗಳು, ಆ ಯೋಗಿಗಳು, ಗುರುಗಳು ಸಾಕಷ್ಟು ಮಂದಿ ಬಂದೇ ಬರ್ತಾರ, ತಿಳಿಸಿ ಕೊಟ್ಟೇ ಕೊಡ್ತಾರ. ಆದ್ರ ನಮ್ಗೆ ಇನ್ನೂ ತಿಳ್ಕೊಳಕ್ ಆಗವಲ್ಲ. ಬರೇ ಎದರಾಗರ ಒಂದೊಂದು ಮುಳುಗುದು, ಯಾರೋ ಒಬ್ರು ದುಡ್ಡಿನ್ಯಾಗ, ಒಬ್ರು ಭೂಮಿಯಾಗ, ಒಬ್ರು ನೌಕರಿಯಾಗ, ಒಬ್ರು ಮಕ್ಕಳ ಸಲುವಾಗಿ, ಏನು ಸಾವಿರಾರು ವಿಷಯಗಳು. ಆಗಲೇ ಒಬ್ಬ ಗೀತಾ ಬರ್ದಿದ್ದವ, ಭಗವದ್ಗೀತಾ ಅಷ್ಟ್ರಿಗೆ ಓದಾಕ ಆಗಂಗಿಲ್ಲ, ಅದಕ್ಕೆ ಹದಿನೆಂಟು ನುಡಿ ಬರ್ದಿದ್ದವ. ಅದ್ರ ಸಾರಾಂಶ ತೆಗೆದು ಅದ್ರ ಸಾರಾಂಶನ ನಿಮ್ಮ ಮುಂದೆ ಆಗಲೆಗೆ ಅದನ್ನ ಹೇಳಿದ್ವಿ ಅದ. ಆದ್ರೆ ಭಗವದ್ಗೀತಾ ಆಗಿನ ಕಾಲಕ್ಕ ಅವ ಯುದ್ಧದಾಗ ಹೇಳ್ಬೇಕಂದ್ರ ಅದೇನು ಸಾಮಾನ್ಯ? ಇಲ್ಲೇ ಯಾರು ಒಂದ್ ಎರಡು ಮನಿ ಜಗಳಾಡ್ತಿದ್ರಂದ್ರ ಯಾರೊಬ್ರು ತಿಳಿದವ್ರು ಬಂದು ಹೇಳಕ್ ಬಂದ್ರೆ ಯಾರ ಮಾತು ಕೇಳಂಗಿಲ್ಲ. ಯಾಕಂದ್ರ ಅದರ ಪೂರ್ತಿ ಮುಳುಗಿರ್ತಾರ, ಆ ಮಾತು ಅವ್ರ ಕಿವ್ಯಾಗ ಹೋಗಂಗಿಲ್ಲ. ಆದ್ರೆ ಇಲ್ಲಿ ಯುದ್ಧದಾಗ ಹದಿನೆಂಟು ಅಕ್ಷೋಹಿಣಿ ಸೈನ್ಯ ರಕ್ತಪಾತ ಆಗಿ ಹೋಗೈತಿ. ಅಂತಾದ್ರ ಮಧ್ಯೆ ಅರ್ಜುನದ ಉಪದೇಶ, ನಾನು ಇಷ್ಟೆಲ್ಲಾ ಕರ್ಮಗಳನ್ನು ಮಾಡಿದ್ನಲ್ಲ, ಇಷ್ಟೆಲ್ಲಾ ಪ್ರಾಣಗಳನ್ನು ಹತ್ಯೆ ಮಾಡಿದ್ನಲ್ಲ, ಇದ್ರ ಪಾಪ ಕಳ್ಕೊಬೇಕಾದ್ರೆ ನೀ ಏನು ಏನ್ ಮಾಡಿದ್ರ ಅದು ದೋಷ ಹೋಗತ್ತೆ ಅಂತೇಳಿ ಶ್ರೀಕೃಷ್ಣಿಗೆ ಹೇಳಿದ.
ಅವಾಗ ನೀ ಮೊದಲ ಕೇಳಬೇಕಾಗಿತ್ತು, ಇಷ್ಟೆಲ್ಲ ಪ್ರಾಣ ಹಾನಿ ಆಗಿ ಕೇಳಿದಲ್ಲ, ಈಗ ನಾ ಏನ್ ಮಾಡ್ಲಿ ಅಂದ. ಇಲ್ಲ, ಎಲ್ಲದಕ್ಕೂ ನಿನ್ನ ಹತ್ರ ಔಷಧ ಐತಿ, ಅದಕ್ಕೆ ನಿನ್ನ ಬಿಟ್ರೆ ಇದನ್ನ ಮತ್ತೆ ಯಾರು ಕೊಡಕ್ ಸಾಧ್ಯ ಇಲ್ಲ, ನೀನೇ ಹೇಳ್ಬೇಕಂತಂದ. ಆದ್ರೆ ನೀ ಇಲ್ಲಿ ಮಟ್ಟ ಏನ್ ನಾ ಪಾಪ ಮಾಡೇನಿ ಅಂದಿಯಲ್ಲ, ನೀ ಯಾವ ಪಾಪ ಮಾಡಿಲ್ಲ, ನೀನು ನಿಮಿತ್ತಕ್ಕೆ ಮಾತ್ರ. ಏ ಅಭಿ, ನಾನು ಇವ್ರನ್ನ ಆಗಲೇ ನಿನಕ್ಕಿಂತ ಮುಂಚೆ ಇವ್ರನ್ನ ಮುಗಿಸ್ಬಿಟ್ಟೆ. ನೀನು ನಿಮಿತ್ತಕ್ಕೆ ಇವ ಹೊಡೆದ ಇವ್ ಹೊಡೆದ ಅಂತಂತೇಳಿ ಇವ್ರು ಇಂತಿಂತವ್ರು ಹೆಸರ ಮ್ಯಾಗ ಇವ್ರು ಹೋಗ್ಲಿ ಅಂತೇಳಿ. ಯಾವಾಗ ಅಧರ್ಮ ಹೆಚ್ಚಾಗ್ತೈತಿ ಅದ್ರ ನಾಶ ಮಾಡಾಕ ನಾ ಅವಾಗ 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 ಬಂದ ಬರ್ತೇನೆ. ಅದಕ್ಕ ನೀ ಏನು ತಪ್ಪು ಮಾಡಿಲ್ಲ, ನೀ ಏನು ಪಾಪನೂ ಮಾಡಿಲ್ಲ, ನೀ ಎಷ್ಟು ಮಂದಿ ಕೊಂದ್ರು ಮುಕ್ತದಿ ಅಂತ ಹೇಳಿದ. ಹಂಗಂತೇಳಿ ನೀವ್ ಯಾರನ್ನ ಮಾಡಕ್ ಹೋದ್ರಿ? ಯಾಕಂದ್ರ ಅವನ ಹಿಂದ ಭಗವಂತ ನಿಂತು ಮಾಡ್ಸ್ಯಾನ, ನಮ್ಮ ಹಿಂದೆ ಯಾರು ನಿಲ್ಬೇಕು? ಯಾವ ದೇವ್ರು ಬಂದಾರ್ರಿ? ಎಷ್ಟು ದೇವ್ರಿಗೆ ಹೋಗ್ತೇವೆ ನಾವು? ಏನ್ ಹೇಳಕ್ ಒಂದ್ ಹೆಸರು ಉಳಿಯಂಗಿಲ್ಲ, ಹೆಣ್ಣು ದೇವ್ರ ಇರ್ಲಿ ಗಂಡ ದೇವ್ರ ಇರ್ಲಿ, ಎಲ್ಲಾ ದೇವ್ರಿಗೆ ಹೋಗಿ ಯಾವ ದೇವ್ರು ಬಂದ್ ನಿಂತೈತಿ? ನೀ ಮಾಡಿದ ಕರ್ಮ ಬಲವಂತ ಆದ್ರೆ ಯಾರು ಏನ್ ಮಾಡ್ಬೇಕ್ರಿ? ಹರಿನೂ ಏನು ಮಾಡಕ್ಕಾಗಂಗಿಲ್ಲ. ಅದಕ್ಕ ಗುರು ಯಾವುದನ್ನು ಲೆಕ್ಕಿಸ್ಲಾರ್ದನ ಅವರಿವರೆನ್ನದೆ ಭುವನದ ಮಾನವರೆಲ್ಲರೂ ಸುಖಿಗಳಾಗಲಿ ಅಂತಂತೇಳಿ. ಯಾಕ ಅವ್ರನ್ನ ಯಾರನ್ನು ಪಕ್ಷಪಾತ ನೋಡಂಗಿಲ್ಲ. ಇವ್ರು ಅವರು, ಇವ್ರು ಇವ್ರು, ಇವ್ರು ದೊಡ್ಡವರು, ಇವ್ರು ಸಣ್ಣವರು, ಇವ್ರು ಶ್ರೀಮಂತರು, ಬಡವರು, ಏನು ನೋಡಂಗಿಲ್ಲ. ಎಲ್ಲರೂ ಸರ್ವೇ ಸರ್ವೇ ಜನ, ಎಲ್ಲರೂ ನಮ್ಮಂಗ ಸುಖಿಗಳಾಗಲಿ ಅಂತೇಳಿ, ನಾವೇನು ಪಡೆದೇವಿ ಅಂತ ಪರಮತ ಸುಖವನ್ನು ಹೊಂದಲಿ ಅಂತಂತೇಳಿ. ಅದಕ್ಕ ಜ್ಞಾನಯೋಗಿ ಸಿದ್ದೇಶ್ವರಪ್ಪರು ಎರಡ ದಿವಸ ನಮ್ ಕುಟಾಗ ಮಾತು ನಿಂತೈತವ್ರು. ಎರಡು ದಿವಸ ಅಷ್ಟೇ ನಿರಂತರ ಅವ್ರದ್ದು ಪಾಠ. ನಿಮ್ಮ ಹೊರ ಪ್ರವಚನ ಒಂದ್ ದಿವ್ಸ ದಿವ್ಸಕ್ಕೆ ಕಮ್ಮಿ ಆಗಿರ್ಬೋದು, ಆದ್ರೆ ನಮಗ್ ಮಾತ್ರ ನಿರಂತರ ಪಾಠ ತಪ್ಸೇ ಇಲ್ಲ. ಅವ್ರು ಗಟ್ಟಿದ್ದಾಗ ಒಂದೇ ತಾಸು ನಮಗ್ ಪಾಠ, ಮುಂಜಾನೆ ಒಂದ್ ತಾಸು, ಮಧ್ಯಾಹ್ನ ಒಂದ್ ತಾಸು, ಸಾಯಂಕಾಲ ಒಂದ್ ತಾಸು. ಆದ್ರ ಆರಾಮ್ ತಪ್ಪಿಂದ ಎರಡು ತಿಂಗಳ ಎರಡು ತಿಂಗಳ ಅವ್ರು ಬಿಟ್ಟಾಗ ಕರಿಯೋದು ನಾಲ್ಕು ತಾಸು, ಐದ್ ತಾಸು, ಆರ್ ತಾಸು, ಒಟ್ಟ ಅವ್ರು ಅವ್ರು ಹೇಳಂದಿನ ಹೇಳ್ಬೇಕು. ಅವ್ರಿಗೆ ಇದ್ರಾಗ ನಮಗ್ ಸಮಾಧಾನಪ್ಪ, ಇನ್ನೇನು ಹೋಗಿ ಏನ್ ಮಾಡೋದೈತಿ, ಈಗ ನಿಮ್ಮದು ಇದ ಲಾಸ್ಟ್ ಸಮಯ, ಇನ್ನು ಮುಂದೆ ಹೇಳೋ ಯಾರು ಕೇಳೋ ಯಾರು, ಈಗ ನಿಮ್ಮದು ಒಂದು ಅವಕಾಶ ಕುಂತ ಬಿಡ್ರಿ, ಏನಾಗಿ ಹಿಂದಿನ ಏನಾರ ಯಾಕಾಗೋದು, ನಿಮ್ಗೆ ಏನ್ ದಗದದಾವ ಅಲ್ಲೇ ಬೀಳೋದಕ್ಕ, ಈಗ ನೀವು ಸುಮ್ ಕುಂತ ಬಿಡ್ರಿ, ನಾವ್ ಹೋಗಂದಾಗ ಹೊರಗೆ ಹೋಗೋದು. ಅಷ್ಟು ಅವ್ರು ಯಾಕೆ ಕಳಕಳಿ ಕಳಕಳಿ ಅಂದ್ರ ಸಾಧಕರ ಮ್ಯಾಗಾಗಲಿ ಭಕ್ತರ ಮ್ಯಾಗಲಿ ಬಹಳ ಅನ್ಯ ಅನನ್ಯ ಪ್ರೇಮ. ಸುಮ್ಮನೆ ಕೊಡ್ತಾರಂದ್ರ ಅಷ್ಟು ಜನ ಒಬ್ಬ ಯೋಗಿ. ಒಂದ ರಾಜ್ಯ ಅಲ್ಲ, ಸಾಕಷ್ಟು ರಾಜ್ಯದಿಂದ ಬಂದ್ರು ಅವ್ರು.
ಯಾಕಂದ್ರ ಯೋಗಿ ಅಂದ್ರ ಹಂಗಿರ್ತಾನ ಅವ. ಒಬ್ಬ ಯೋಗಿ ಆತ್ಮಜ್ಞಾನಿ ಆದ್ರೆ ಕುಲಕೋಟಿ ಬಾಂಧವಗಳನ್ನ ಉದ್ಧಾರ ಮಾಡುವಂತ ಸಾಮರ್ಥ್ಯ ಇರ್ತೈತೆ ಅವನು. ನಾವು ಒಂದ್ ಮನಿಗೆ ಒಂದ್ ಮನಿ ಉದ್ಧಾರ ಮಾಡ್ಬೇಕಾದ್ರೆ ಏಸ್ ಮಂದಿ ನುಂಗೈತೆ ಯಾರಿಗ್ ಗೊತ್ತವ. ಆ ಮನಿ ಉದ್ಗುಣ ಆಗಿಲ್ಲ, ಗಿಡ್ಗುಣ ಆಗಿಲ್ಲ. ಅದು ಯಾರ ಮನಿ ತುಂಬಿಸಿರಿ ಬಂಗಾರನ? ನಮ್ಮದು ಬಂಗಾರ ವಾಳೆ ಆಗ್ಲಿ ಅಂತ ಹೊಟ್ಟೆ ಎಲ್ಲಾರು. ದೊಡ್ಡವ್ರಿಗೆ ತುಂಬ್ಸಾಕಾಗಿಲ್ಲ, ಸಣ್ಣವ್ರಿಗೆ ತುಂಬ್ಸಾಕಾಗಿಲ್ಲ. ಯಾಕಂದ್ರ ಅದು ಬಾಳೆನ ಹಂಗೈತೆ ಅದು. ನೀ ಎಷ್ಟೆಷ್ಟು ಸೀದ್ ಮಾಡಕ್ ಹೋಗ್ತಿದಿ ಅಷ್ಟಷ್ಟದು ಡೊಂಕ ಇರೋದು. ಆವಾಗ ಇವ್ರಿಗೆ ಅನಸತಿ ಇದೊಂದಿಟ್ಟು ಕೆಲಸ ಆದ್ರೆ ಮುಗೀತು ನಮಗ್, ಮಕ್ಕಳ ಲಗ್ನ ಆದ್ರೆ ಮುಗೀತು, ನಾವೇನು ಕುಲ್ಲ ನಾನು ಇನ್ನು ಭಗವತ್ ದರ್ಶನನಾಗ್ಲಿ ಅಥವಾ ಪರಮಾತ್ಮನ ದರ್ಶನ ಆಗ್ಲಿ, ಇನ್ನು ಸತ್ಸಂಗ ಆಗ್ಲಿ, ಶರಣರ ಸಂಘ ಆಗ್ಲಿ, ಇದನ್ನ ಅದನ್ನ ಬಿಟ್ಟು ಬೇರೆ ಕೆಲಸನೇ ಇಲ್ಲ. ಲಗ್ನ ಆತು. ಲಗ್ನ ಆಗಿಂದರ ಆರಾಮ ಆಗ್ಬೇಕಾಗಿತ್ತಲ್ಲ ಹೇಳಿದ್ರು, ಈತ ಹಿರಿಯರು ಹೇಳಿದ್ರು, ಈತ ಅಜ್ಜಿಗಳು ಹೇಳಿದ್ರು. ಅವಾಗ ಆರಾಮ ಆಗ್ಬೇಕಾಯ್ತಲ್ಲ. ಅವಾಗ ಬಂದವ್ರು ಇವ್ರು ಕೊಟ್ಟಾಗ ಹೊಂದಾಣಿಕೆ ಆಗಿಲ್ಲ. ಮತ್ತೊಂದ್ ಸ್ವಲ್ಪ ಅಶಾಂತ ಆತು. ನಾವೇನೋ ಇದಿಟ್ಟು ಮುಗಿಸಿ ಇನ್ನು ಕಡೆಲಾಗ್ಬೇಕಂತ ಮಾಡಿದ್ವಿ, ಇನ್ ಇವ್ರು ಸರಿ ಮಾಡಿ ಹೋಗ್ಬೇಕಲ್ಲ ಅಂತ ಅಂತೇಳಿ ನಿಂತರು. ಇವ್ರು ಸರಿ ಮಾಡೋ ಒಳಗೆ ಒಂದೆರಡು ಮಕ್ಕಳು ಹುಟ್ಕೊಂತ ಹಂಗ ಮುಂದ ಅವ್ರು ಜೋಪಾನ ಮಾಡೋದು, ಅವ್ರು ಒಂದಿಟ್ಟು ಅಕ್ಕಿ ಕಾಳು ಹಾಕೋದು, ಅವ್ರಟ್ಟ ಹಾಕೊಳ್ಳೊಳಗೆ ನಿನ್ನ ಆಯಾ ಕುಡಾಕ್ ಹೋಗಾನ ಅಲ್ಲಿ ಮಠ. ನಿಂದ ಈಟ ಕೆಲಸ ಮುಗಿಸಾಕತ್ತು ನೂರು ಜನ್ಮ ಎತ್ತೇ ನಾವು. ನಿಜಗುಣ ಹೇಳ್ತಾರ, ದರೆಯವನ್ನೆಲ್ಲವನ್ನು ಸಮ್ಮಿಸಿ ಧೂಳಿ ಮಾಡಲ್ ಆ ಪರಮಾನಗಳು ಎನಿತು ಅನಿತು ಒಂದೊಂದು ಜೀವರ ಜೀವ ಬಸರುಗಳು ಬಂದು ಮರಳಿ ನೀನತ್ತ ತಿರುಗದಂತೆ ರಚಿಸದೆ ಸುಮ್ಮನೆ ಕಾಲವನ್ನು ಕಳೆದು ಸಾವುದು ಉಚಿತವೇ, ನೆಮ್ಮಿ ನಿಜವನ್ನು ಮುಕ್ತಿ ಪಡೆಯದೇ ಮನುಜನಿ. ಅವರು ನಿಜಗುಣ ಶಿವಗಳು ಹೇಳ್ತಾರ, ಒಂದ ಇಟ್ಟಂಗಿ ಒಂದ್ ಇಟ್ಟಂಗಿ ಒಳ್ಳಾಗ ಹಾಕಿ ಅದನ್ನ ಕುಟ್ಟಿ ಪುಡಿ ಪುಡಿ ಕಣ ಆಗ ಕಣ ಕಣ ಆಗುವಂಗ ಅದನ್ನ ಕುಟ್ಟಿ ಪುಡಿ ಮಾಡಿದ್ರ ಎಷ್ಟ ಆಗ್ಬಾರ್ದವು? ಒಂದೊಂದು ಅಣು ಅಣು ಕಣ ಅಷ್ಟು ಸಲ ಹುಟ್ಟಿ ಬಂದೇವಂತ. ಅವ್ರು ಒಂದೊಂದು ಗುಡ್ಡದಷ್ಟ ಎಲ್ಲವು, ಒಂದೊಂದು ಕೆರಿಯಷ್ಟು ರಕ್ತ ಹಾಲ ಏನ್ ಬೇಕಾದ ಹಾಳು ಮಾಡಿ ಹೋಗಿ. ಆದ್ರೂ ನಮಗ ಇನ್ನೂ ಹೊಟ್ಟಲು ಹುಟ್ಟಲು ಹೊಂದಲು ಬೇಸತ್ತಂಗೆ ನೆಟ್ಟನೆ ಯೋಗಾಭ್ಯಾಸ ಅಂತ ಹೇಳ್ತಾರ. ಯಾರಿಗೆ ಯಾರಿಗಿದು ದಿನನಿತ್ಯದ ಬಾಳೆ ಬ್ಯಾಸರ ಆಗೈತಿ ಅವ್ರಿಗೆ ಯೋಗಾಭ್ಯಾಸ. ನಮಗ ಅದ್ರ ಕಡೆ ಇನ್ನೂ ಬ್ಯಾಸರನೇ ಆಗಿಲ್ಲ ಅಂದ್ರ ಹೇಳ್ರಿ ಗಾಡಿ ಇನ್ನೂ ಏಸ್ ವರ್ಷ ಹೊಡಿತಾರ ಹೊಡ್ರಿ, ಏಸ್ ಜನ್ಮ ನಿಮಗ ಉಪಜನಕ್ಕೆ ಒಂದ್ ಹೊಲ ಇದ್ರ ಹತ್ತು ಹೊಲ ಮಾಡ್ರಿ, ಒಂದ್ ಮನಿ ಇದ್ದ ಹತ್ತು ಮನಿ ಮಾಡ್ರಿ, ಮನ್ಯಾಗ ಹತ್ತು ಮಂದಿ ಇದ್ರ ನೂರು ಮಂದಿ ಮಾಡ್ರಿ, ಪ್ರಶ್ನೆ ಇಲ್ಲ. ಆದ್ರ ನಾ ಯಾಕೆ ಬಂದೆ, ನಾ ಯಾಕೆ ಹೊಂಟೆ, ಮತ್ತ ಮುಂದೆ ನಾ ಯಾಕೆ ಬರಾಮದೀನಿ, ಎದ್ರ ಸಲುವಾಗಿ ಬರಾಮದೀನಿ, ಇವೆಲ್ಲ ನಿರಗ್ಗಳವಾಗಿ ನಾವು ವಿಚಾರ ಮಾಡಕತ್ರ ಮುಂದೆ ಬರಲಾರಂಗ ಮಾಡ್ಕೊಳ್ಳುವಂತ ಸಾಮರ್ಥ್ಯ ಯಾರೊಬ್ಬರಿಗೆ ಬರ್ತದೆ. ದೇವರಾಗಕ್ಕ ಸನ್ಯಾಸಿನೇ ಬೇಕಾಗಿಲ್ಲ, ಗೃಹಸ್ಥನೂ ಬೇಕಾಗಿಲ್ಲ. ಯಾರ ಹೃದಯದಾಗ ಇಕ್ಕಟ್ಟವಾದ ಇಚ್ಛೆ ಇರ್ತೈತಿ ಅವ್ರು ಯಾರು ಬೇಕಾದವರು ಸಾಧಿಸಿ ತೋರಿಸ್ಬೋದು. ಯಾಕೆ ಹೊಡೆದ್ರೆ ನನಗೆ ಗೊತ್ತಾಗಿಲ್ಲ ನೋಡ್ರ, ಅವ್ರಿಗೆ ತಿಳಿತಾರ. ಯಾಕಂದ್ರ ನೂರು ಜನ್ಮ ನಮಗ್ ಹೋದ್ರು ನಮ್ಗೆ ಯಾಕೆ ಹೊಳಿವಲ್ಲ ಅಂತಂದ್ರ ಅದ್ರಾಗನ ಸತ್ಯ ಐತಿ ಅಂತ ಕುಂತೇವಿ ನಾವು. ಹೋದವ್ರು ನೋಡಲ್ಲ, ಈಗಂತೀರ ನಮಗಂತೀರ ಅದ್ರಾಗ ಅಭಿರುಚಿ ಬಾಳ ಅದ, ಇನ್ನೂ ನಮ್ದು ಯುವ ಯೌವನ ಅವಸ್ಥೆ ಅದ, ಇನ್ನೂ ನಾವು ಸಾಕಷ್ಟು ಏನೆಲ್ಲ ಕಾರ್ಯಗಳು ಮಾಡುವಂತ ಇಚ್ಛೆ ಅದ, ಮಾಡ್ರಿ ಬ್ಯಾಡ ಅನ್ನಂಗಿಲ್ಲ. ಆದ್ರ ಹಿಂದ ಆದವ್ರನ್ನಾರ ನೋಡ್ರಲ್ಲ, ಓಣ್ಯಾಗ ಆಗಿ ಹೋದವ್ರನ್ನಾರ ನೋಡ್ರಲ್ಲ, ಊರಾಗ ಆದವ್ರನ್ನಾರ ನೋಡ್ರಲ್ಲ, ಇದನ್ನ ಬಿಟ್ಟು ರಾಜ್ಯ ಆಳದವ್ರನ್ನಾರ ನೋಡ್ರಲ್ಲ. ನಮ್ಮ ಸಣ್ಣ ಸಣ್ಣ ಬಾಳೆ ಬದುಕುನಿಕಾಗ ಏನೈತಿ, ಬಾಳ ಅಂದ್ರ ನೂರ್ ಎಕರೆ, ಅದಕ್ಕಿಂತ ಹೆಚ್ಚಂದ್ರೆ ಎರಡ್ನೂರ್ ಎಕರೆ. ಆದ್ರ ಭೂಮಿ ಮ್ಯಾಗ ಲಕ್ಷ ಲಕ್ಷ ಎಕರೆ ಇದ್ದವ್ರು ಇದ್ರು, ಒಂದೊಂದು ಲಕ್ಷ ಎಕರೆ ಇಡೀ ಅರ್ಧ ಭಾರತನ ಆಳುವಂತ ಚಕ್ರಸಾರ ಸಾರ್ವಭೌಮರಿದ್ರು. ಅಂತ ಚಕ್ರವರ್ತಿಗಳಿಗೂ ತಾವು ಯಾರು ಅನ್ನೋದು ಗೊತ್ತಾಗಲಿ. ಮುಪ್ಪ ಅವಸ್ಥೆಗೆ ಅವ್ರಿಗೆ ಅವಾಗ ಒಬ್ರು ಗುರುಗಳು ಭೇಟಿ ಆದ್ರು. ಗುರುಗಳು ಭೇಟಿ ಆಗುತ್ತಲೇ ಏನೆಲ್ಲ ಗೆದ್ದುಕೊಂಡು ಬಂದಿ, ಬೇಕಾದ ರಾಜ್ಯನೇ ಗೆದ್ದು ಬಂದಿ, ಆದ್ರೆ ನಿನ್ನ ನೀ ತಿಳಿಲಿಲ್ಲಲ್ಲ ಇಷ್ಟ ಅಂದ್ರು. ಅದೇನ್ ದೊಡ್ಡಗದ ಅಂದ. ನಾ ಯಾರನ್ನೋ ತಿಳ್ಕೊಳ್ಳೋದು ಅದೇನ್ ದೊಡ್ಡಗದ, ಇಡೀ ರಾಜ್ಯ ರಾಜ್ಯನೇ ಗೆದ್ದು ಬಂದೇನಿ, ಬೇಕಾದಂತ ಸೈನ್ಯ ಬಂದ್ರು ಅದನ್ನ ಎದುರಿಸೇನಿ, ನಾ ಯಾರನ್ನೋದು ಅದೇನ್ ದೊಡ್ಡಗದ ಅಂದ. ಅದು ಕುಂದ್ರು ಕುಂತ ಗೊತ್ತಾಗತ್ತಿ ಅಂದ್ರು. ಕುಂತ ಒಂದ್ ಐದ್ ನಿಮಿಷ ಹತ್ತು ನಿಮಿಷ ಕುಂತ. ಆದ್ರ ಮನಸ್ಸಿನಾಗ ಹೇಳ್ತಿದ್ರು, ಇಂಥ ರಾಜ್ಯದವ್ರು ಏರಿ ಬರಾಕತ್ತಾರ, ಇಂಥ ರಾಜ್ಯದವ್ರದ್ದು ಸಂಪತ್ತಲ್ಲಿ ಇಷ್ಟು ಬರುದಿತ್ತು, ಅಲ್ಲಿ ದಿಕ್ಕಿ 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 ದಿಕ್ಕಿಗೆ ಅವನ ಕಾರವಾರ ಇತ್ತು, ಎಲ್ಲಾ ಕಡೆಗೂ ಒಳಗ್ ಮನಸ್ಸಿನಾಗ ಹೇಳಾಕತ್ತು ಅವ್ರು. ಒಳಗ್ ಮನಸ್ಸಿನಾಗ ಹೇಳಾಕತ್ತು. ಅವಾಗಂದ ರಾಜ, ಇದು ನಾ ಎಲ್ಲ ಕುಂತೆ ಕರೆ ಗುರುಗಳ, ಆದ್ರ ನನ್ನ ಮನಸ್ಸು ಕುಂಡ್ರುವಲ್ಲ, ಅದಕ್ಕೆ ಅಂದ. ಮತ್ ನೀ ಗೆಲ್ತೇನೆ ಅಂತ ಹೇಳಿದ್ದಲ್ಲಪ್ಪ, ಗೆದ್ದು ತೋರ್ಸು ಅಂದ್ರು. ಹೊರಗೆ ಯಾರ್ಯಾರು ಗೆದ್ದು ಬಂದಿದ್ದಲ್ಲ, ಈಗ ನಿನ್ನ ಗೆಲ್ಲು. ಹೊರಗ ರಾಜ್ಯ ಗೆಲ್ಲೋದು ಸರಳದ, ಒಂದು ಕುಸ್ತಿ ಗೆಲ್ಲೋದು ಸರಳದ, ಒಂದು ಆಟ ಗೆಲ್ಲೋದು ಸರಳದ, ಒಂದು ಮನಿ ಗೆಲ್ಲೋದು ಸರಳದ, ಒಂದು ಮಾರ್ ಗೆಲ್ಲೋದು ಸರಳದ. ಆದ್ರೆ ನಾ ಯಾರನ್ನೇದನ್ನು ತಿಳ್ಕೊಳ್ಳೋದು ಒಬ್ಬ ರಾಜ ಆಗುವಲ್ದು, ರಾಜಾಗ ಆಗುವಲ್ದು. ಒಬ್ಬ ರಾಜ ಅಂದ್ರ ನಿಮ್ಮ ಊರಿಗೆ ಎಷ್ಟೈತಿ ಇದ್ರ ಹತ್ತು ಪಟ್ಟ ಒಂದು ಮನಿ ಇರ್ತೈತಿ ಅವನು. ಈ ಊರಿಗೆ ಎಷ್ಟೈತಿ ನಿಮ್ಮ ಜಮೀನು, ಅವಂದು ಈ ಊರಟ್ಟು ಹತ್ತು ಪಟ್ಟು ಒಂದು ಮನಿ ಇರ್ತೈತಿ ಅವನು. ಕಂಬಕ್ಕೊಂದೊಂದು ಆಳ್ ನಿಂತಿರ್ತಾವ.
ಅಂತಾವೆಲ್ಲಾ ಬಿಟ್ಟು ಗುರುಗಳ ಹತ್ರ ಕುಂತ. ಆದ್ರ ಮನುಷ್ಯನಾಗ ಹೇಳಾಕತ್ತಿದ್ವು ಸ್ವಂತದ್ದು ಅಲ್ಲ, ಅವು ಏನ್ ಹೇಳಾಕತ್ತಿದ್ವು ಅವನೊಳಗ ಹೊರಗ ಹೊರಗಿನ ಯಾವಾರ. ಅವಾಗಿಂದ ರಾಜ ಕಾರ್ಬಾರ, ಈಗಿಂದ ಪಂಚಾಯತ್ ಕಾರ್ಬಾರ ಅಂತ ಹಿಡ್ಕೋರಿ, ಇಲ್ಲ ಮನಿ ಕಾರ್ಬಾರ ಹಿಡ್ಕೋರಿ. ಏನದು ಸ್ವಂತದ್ದ? ಆ ಊರು ಗಟ್ರ ಮಾಡ್ಲಿಲ್ಲ, ಈ ಊರು ರಸ್ತೆ ಮಾಡ್ಲಿಲ್ಲ, ಅವಟ್ಟು ಮಂದಿ ಏನ್ ತಮ್ಮ ಮನಿ ವಿಚಾರನ ತೋರ್ರಿ. ನಾಲ್ಕು ಮಂದಿ ಅಣ್ತಮ್ರ ಇದ್ರ ಆ ಮಕ್ಕಳು ಸಾಲಿದ ಅಲ್ಲಿ ಫೀ ಕಟ್ಟಬೇಕಾಯ್ತು, ಆ ಊರ್ದಾಗ ಆ ಬಿಟ್ಟು ಬರ್ಬೇಕಾಯ್ತು, ಇವ್ರು ಬಿಟ್ಟು ಬರ್ಬೇಕಾಯ್ತು. ಬರೇ ಇದೇ ವ್ಯವಹಾರನ ಮುಗೀತು ಹೊರತು ನೀ ಯಾರು ಅನ್ನೋದು ಬರೇ ಏಟ್ ಹೇಳ್ತಾನೆ. ನನ್ನ ಮನಿ ಬಾಳ ಏಟ್ರಿ, ಇಟ್ಟು ಮುಗಿದ್ರು ಮುಗೀತು, ನಂದು ನಿರಂತರ ಇನ್ನು ಅದೇ ಕೆಲಸ ಮಾಡವದೆ. ಯಾವ ಕೆಲಸ? ಅಧ್ಯಾತ್ಮದ ಕೆಲಸನ ಮಾಡವದೇನ ಕೇಳ್ತಾನ. ಆದ್ರೆ ಎಲ್ಲಾರು ಈಟ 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 ಅಂದವ್ರನ್ನ ಆ ಅಟ್ರದಾಗನ ಅವ್ರನ್ನ ತೊಂಡ್ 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 ಹೊಂಟೈತೆ ಅದು. ಯಾವಾಗ ಸಾಕಂತಾನ ಇನ್ನು ಸಾಕದ್ರದ್ದು ಬಡವಿ. ಇಷ್ಟು ವರ್ಷ ನೋಡೇನಲ್ಲ, ಈಗ ಇಪ್ಪತ್ತು ನೋಡೇನಿ, ನಲ್ವತ್ತು ನೋಡೇನಿ, ಐವತ್ತು ನೋಡೇನಿ, ಅರವತ್ತು ವರ್ಷ ನೋಡೇನಿ. ಹ್ಮ್ ಇನ್ನೂ ಅದಕ್ಕಿಂತ ಮುಂದೆ ಹೋದವ್ರು ಕಾಣಕತ್ತೀರಿ ಕಣ್ಣಾಗ. ಈಗೆಲ್ಲ ನೋಡೇವಲ್ಲ ಅವನ್ನ, ಏನ್ ಮಾಡಿದ್ವು ಅದನ್ನ ಅಲ್ಲ. ಅವ ಹಬ್ಬ, ಅವ ಲಗ್ನ, ಹ್ಮ್ ಅವ ಹಬ್ಬ, ಅವ ಬಿತ್ತುದು, ಹರಗುದು, ಅವ ಏನಿದ್ರು ಪದಾರ್ಥರ ಏನ ಎಲ್ಲ ಗೋಧಿ. ಅದ್ರಾಗ ನೂರ್ ಐಟಮ್ ಮಾಡ್ಕೊರಿ ನೀವು, ಇರುದು ಎಲ್ಲ ಗೋಧಿ. ಮತ್ತೇನು ಇದ್ರೊಳು ನೂತನಂ ಕಾಣೇನು ಅಂತ ಹೇಳ್ತಾರ ಮಹಾತ್ಮರು. ಇದ್ರೊಳು ನೂತನಂ ಕಾಣೇನು ಅಂದ್ರೆ ನೂತನ ಅಂದ್ರೆ ಇದ್ರಾಗ ಹೊಸಾದೇನೈತಿ? ಇದ್ರಾಗ ಹೊಸಾದೇನಾರ ಇದ್ರ ಅದಕ್ಕ ಆತ್ಮ ಲಾಭ ನ ವಿದ್ಯತೆ ಅಂತಾರ ಅವ್ರು. ಆತ್ಮನ ತಿಳಿಯೋದಕ್ಕಿಂತ ಇನ್ನೊಂದು ಹೆಚ್ಚಿನ ವಿದ್ಯೆ ಇಲ್ವೇ ಇಲ್ಲ. ಅದ್ರ ತಳಗ ಒಂದ್ ಕಲಿತ್ರ ಸಾಕು, ಆತ್ಮಜ್ಞಾನದ ಒಂದು ಕೆಲಸ ಮಾಡ್ಕೊಂಡ್ರೆ ಸಾಕು. ಸಾವಿರ ಅಲ್ಲ ಲಕ್ಷ ವಿದ್ಯೆ ನೀ ಕಲಿತಷ್ಟ ಭಾಗ್ಯದ, ಬಹಳ ಭಾಗ್ಯ ಅಂತ ಆತ್ಮಜ್ಞಾನ. ನಚಿಕೇತ ಅಂತೇಳಿ ಒಬ್ರು ಆಗಿ ಹೋದ್ರು. ಸಣ್ಣ ಬಾಲಕ, ಏನಿಲ್ಲ ಹುಡುಗರು ಕುಂತಾರ, ಒಂದ್ ಹತ್ತು ವರ್ಷದ ಬಾಲಕ. ಹತ್ತು ವರ್ಷದ ಬಾಲಕ ಅವರಪ್ಪ ದೊಡ್ಡದೊಂದು ಯಜ್ಞ ಹೂಡಿದ್ದ. ಯಜ್ಞ ಹೂಡಿದ್ದ, ಅದಕ್ಕೆಲ್ಲ ಹೋಮಕ್ಕ ತುಪ್ಪ ಏನೇನ್ ಅವಕ್ಕ ದವಸ ಧಾನ್ಯ ಹಾಕ್ಬೇಕಾಯ್ತು ಹಾಕಿ ಸುಡ್ತಿದ್ದ. ಆದ್ರೆ ಬಂದಂತ ಬಡವರಿಗೆ ಅಥವಾ ಜಂಗಮರಿಗೆ ದಾನ ಮಾಡ್ತಿದ್ದ. ಅವನ ಹತ್ರ ಹತ್ತಾರು ಸಾವಿರ ಆಕಳುಗಳಿದ್ವು. ದಾನ ಮಾಡ್ತಿದ್ದ. ಮಗ ನೋಡ್ಕೊಂತ ಕೂತಿದ್ದ. ಅದನ್ನ ಬಹಳ ದೊಡ್ಡ ಅಲ್ಲ, ಒಂದ್ ದೊಡ್ಡ ತಿಳುವಳಿಕೆ ಹುಡುಗ ಅಲ್ಲ, ಹತ್ತು ವರ್ಷದ ಹುಡುಗ. ಅವ ಬಂದು ತಂದೆಗೆ ಹೇಳಿದ, ನೀ ಏನ್ ದಾನ ಮಾಡಾಕತ್ತಿದಿ, ಅವನು ಬಿಡು, ಚಲೋ ಕೊಡು, ಚಲೋ ಸಾಕಷ್ಟು ಅದಾವ. ಇವು ಹೋಗಿ ನೀರು ಕುಡಿಯಂಗಿಲ್ಲ, ದಂಟು ತಿನ್ನಂಗಿಲ್ಲ, ಪಚನ ಕ್ರಿಯೆ ಅಂಕ್ಯಾರ ಇಲ್ಲೇ ಇಲ್ಲ. ಇನ್ನು ಹಾಲು ಯಾವಾಗ ಕೊಡುದು, ಅವ್ನ್ ಒಯ್ದು ಜಪಾನ್ ಯಾವಾಗ ಮಾಡುದು, ಅವ್ನ ಮನಿ ಯಾವಾಗ ಅವ್ನ್ ಉದ್ಧಾರ ಮಾಡ್ಕೊಳ್ಳೋದು, ಇಂಥವ್ ದಾನ ಮಾಡ್ಬೇಡ. ಕೊಡುದಿತ್ತಂದ್ರ ಚಲೋ ಕೊಡು ಅಂದ. ಚಲೋ ನಿನಗಾಗಿ ಇಟ್ಟೇನಿ, ಕೆಟ್ಟಿದ್ದು ಮಂದಿ ದಾನ ಮಾಡ್ತೀನಿ, ಇಲ್ಲಿ ದಾನ ಮಾಡ್ಬೇಕಾಯ್ತಿ, ಅದಕ್ಕೆ ಇವನು ದಾನ ಮಾಡಕತ್ತೇನಂತ. ಯಜ್ಞ ಏನ್ ಹೊಡ್ಯಾನ ಅದ್ರ ಸಲುವಾಗಿ ನಿಮಿತ್ತವಾಗಿ ದಾನ ಮಾಡ್ಬೇಕಾಯ್ತಿ, ಅದಕ್ಕೆ ನಮಗ್ ಯಾವ ಬೇಡ ಆಗೈತಿ ಅವ್ನ್ ಜ್ಞಾನ ಮಾಡ್ದ ದಾನ ಮಾಡವ. ನೀ ಯಾರ ಸಲ ಇವನು ಉಳಿಸ್ಕೊಳಕತ್ತಿಲ್ಲ, ಅವ್ ನನಗ್ ಬೇಕಾಗಿಲ್ಲ, ಅದಕ್ಕೆ ಅವ್ನು ಚಲೋ ಕೊಡು ಅಂತಂದ. ಅವೇನ್ ಕೇಳ್ತಿದ್ದಿಲ್ಲ ಇವನ್ ಮಗನ ಮಾತು, ಸಣ್ಣ ಹುಡುಗ ನೀವೇನ್ ಕೇಳ್ತೈತೆ ಅಂತೇಳಿ ಹೋಗಿ ಕುಂಡ್ರೋಗಂತೇಳಿ ಸಿಟ್ಟು ಮಾಡಿ ಮಾಡಿ ಕಳ್ಸವ. ಮತ್ತೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಬರವ, ಮತ್ತೆ ಕೇಳವ, ಮತ್ತೆ ಹಿಂಗ ಮ್ಯಾಲೆ ಮ್ಯಾಲೆ ಮೂರ್ನಾಲ್ಕು ಸ್ವಲ್ಪ ಬರ್ತಲೆ ತಂದಿ ಭಾಳ ಸಿಟ್ಟು ಬಂದ್ಬಿಡು, ನಿನ್ನ ದಾನ ಮಾಡಿಬಿಡ್ತೇನೆ ತಡಿ ಅಂದ. ಮಾಡ ಮಾಡು, ಯಾರಿಗ್ ಮಾಡ್ತಿ ದಾನ ಅಂದ. ಇಲ್ಲಿಯವ್ರು ಯಾರು ಯಾರು ತೊಗೊಂಡೋದ್ರ ಮತ್ತೆ ಅವ್ರ ನೋಡಿ ಕರ್ಕೊಂಡ್ ಬರಕ್ ಬರ್ತೈತಿ, ಯಾರನ್ನ ಕರ ಯಾರ ಮನಿಗೆ ಕರ್ಕೊಂಡು ಹೋದ್ರ. ಅವ ಅಂದ, ಅವರಪ್ಪ ನಿನ್ನ ಯಮುಂಗದ ದಾನ ಮಾಡಿಬಿಟ್ಟೇನೆ ಅಂದ. ಭಾಳ ಚಲೋ ಆತಂದ, ಭಾಳ ಚಲೋ ಆತಂದ ನಮಸ್ಕಾರ ಮಾಡಿ ಹೊಂಟ ಬಿಟ್ಟ ಯಮನ್ ಲೋಕಕ್ಕ ಅವ. ಯಾಕಂದ್ರ ಆ ಸಾಮರ್ಥ್ಯ ಇತ್ತವ, ಅದೆಲ್ಲ ಋಷಿ ಮಗ. ಹೋದ ಯಮನ ಬಾಕಲಿಗೆ ಹೋದ, ಬಾ ಅಲ್ಲಿ ಹೋದ್ರೆ ಯಮ ಇದ್ದಿದ್ದಿಲ್ಲ. ಅವನ ಹೆಂಡ್ತಿದ್ಲು, ಬಾ ಮಗು ಒಳಗ್ ಬಾ, ನಿನ್ನ ಎದ್ರ ಸಲುವಾಗಿ ಬಂದೆ ಅಂದ. ನಾವು ಯಮರಾಜರಿಗೆ ಭೇಟಿ ಆಗಿ ಬಂದೀವಿ, ಭೇಟಿ ಆಗುವಂತೆ ಅವ್ರು ಒಂದ್ ಸ್ವಲ್ಪ ಪ್ರವಾಸದ ಮ್ಯಾಗ ಅದಾರ, ಅವ್ರು ಬರುದು ಇನ್ನೂ ಎರಡು ಮೂರು ದಿನ ಆಕತಿ, ನೀವು ಅಲ್ಲಿ ಮಟ್ಟ ಬಾ, ನೀ ಎಲ್ಲ ಆದಿತ್ಯವನ್ನು ಉಪಚಾರ ಮಾಡ್ಕೊ, ನೀ ಆಮ್ಯಾಗ ನಂತರ ಭೇಟಿ ಆಗುವಂತ. ಏನಿಲ್ಲ, ಅವ್ರು ಬಂದು ಮಾತಾಡಿಂದನ ಮುಂದೆ ನನ್ನ ಆದಿತ್ಯ ಉಪಚಾರ. ಅಲ್ಲಿ ಮಟ್ಟ ಏನ್ ಮಾಡೋದು, ಒಂದ್ ಹತ್ತು ವರ್ಷದ ಬಾಲಕ. ನಾವೀಗ ಇಟ್ಟಿಟ್ಟು ದೊಡ್ಡ ದೊಡ್ಡ ವಯಸ್ಸಾಗೈತಿ, ಒಂದ್ ಹತ್ತು ಊಟ ತಪ್ಪಿದ್ರ ಮನ್ಯಾಗ ದಾಮ್ರತಿ ಚಲೋ ಆಗಿರ್ತದೆ. ಅವ ಸಣ್ಣ ಹತ್ತು ವರ್ಷದ ಹುಡುಗ. ಆ ತಾಯಿ ಹೇಳ್ತಾನ, ಆ ಯಾವಾಗ ದರ್ಶನ ಕೊಡ್ತಾನ, ನನ್ನ ಭಾಷಣ ಸಂಭಾಷಣೆ ಯಾವಾಗ ಮುಗಿತೈತಿ ಅವಾಗ ನನ್ನ ಮುಂದೆ ಉಪಚಾರ, ಅಲ್ಲಿ ಮಟ್ಟ ನನಗೆ ಉಪಚಾರ ಬೇಕಾಗಿಲ್ಲ ಅಂದ. ಅವಾಗ ಮೂರ್ ದಿವ್ಸದ ಮ್ಯಾಗ ಬಂದ, ಬಂದು ಆ ತಾಯಿಗೆ ಹೇಳಿದವ, ಈ ಸಣ್ಣ ಬಾಲಕನ ಬಾಕಲಾಗ ನಿಲ್ಲಿಸಿರಿ, ಒಳಗ್ ಕರ್ಕೊಳಕ್ ಬರಂಗಿಲ್ಲ ಅಂತಂತೇಳಿ. ನಾ ಹೇಳಿ ಎರಡ್ ಮೂರ್ ದಿನ ಆತ್ರಿ, ಅವ ನೀವು ಬರೋ ಮಟ್ಟ ಬರಂಗಿಲ್ಲ ಅಂದನ.